ಬಿಸಿ ಬಿಸಿ ಅನ್ನದ ಜೊತೆಗೆ ಹಾಗಲಕಾಯಿ ಕುಟ್ ಬಜ್ಜಿ ಒಂದು ಸ್ವಲ್ಪ ಕೊಬ್ಬರಿ ಎಣ್ಣೆ ಕಲ್ಸ್ಕೊಂಡು ತಿಂತಾಯಿದ್ರೆ ಆಹಾ ಅದ್ಭುತವಾಗಿರುತ್ತೆ. ನಮ್ಮ ಅಜ್ಜಿ ಮಾಡ್ತಿರೋ ರೆಸಿಪಿ ಇದು. ಹೇಗೆ ಮಾಡೋದು ಅಂತ ತೋರಿಸ್ತೀನಿ, ಬನ್ನಿ ನೋಡೋಣ. ನಮಸ್ತೆ, welcome to Shivamogga kitchen. ಹಾಗಲಕಾಯಿ ಕುಟ್ ಬಜ್ಜಿ ಇದು ನಮ್ಮ ಅಜ್ಜಿ ರೆಸಿಪಿ. ಮುಂಚೆ ಎಲ್ಲ ಒಲೆ ಉರಿ ಹಾಕ್ತಾ ಇದ್ದಾಗ ಆ ಬೆಂಕಿ ಇರ್ತಾಯಿತ್ತು. ಆ ಬೆಂಕಿ ಒಳಗೆ ಒಂದು ಹಾಗಲಕಾಯಿನ ಹಾಕಿ ಸುಟ್ಟು ಎರಡೇ ನಿಮಿಷದೊಳಗೆ ಈ ಕುಟ್ ಬಜ್ಜಿನ ರೆಡಿ ಮಾಡಿಬಿಡ್ತಿದ್ರು. ತುಂಬ ಚೆನ್ನಾಗಾಗುತ್ತೆ. ಹಾಗಲಕಾಯಿನ ಮೊದಲು ತೊಟ್ಟೆರಡೂ ಕಟ್ ಮಾಡಿಕೊಂಡು ಮಧ್ಯದಲ್ಲಿರೋ ತಿರುಳನ್ನು ತೆಗೆದಿಟ್ಕೊಂಡ್ಬಿಡ್ಬೇಕು. ಹಾಗೆ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಸಬ್ಸ್ಕ್ರಿಪ್ಷನ್ನು, ಲೈಕು, ಕಮೆಂಟು, ಶೇರು ಎಲ್ಲ ನಮಗೆ ಮೋಟಿವೇಶನ್ ಇದ್ದ ಹಾಗೆ ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ತರೋದಕ್ಕೆ. ಹಾಗೆ ವೀಡಿಯೋ ನೋಡ್ತೀರಾ, ಪೂರ್ತಿ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ. ಈಗ ಇದಿಷ್ಟು ಹಾಗಲಕಾಯಿ ಕಟ್ ಮಾಡಿ ಮಧ್ಯದಲ್ಲಿರೋ ತಿರುಳಷ್ಟು ತೆಗೆದಿಟ್ಕೊಂಡಿದ್ದೀನಿ. ಅದನ್ನು ಒಲೆ ಮೇಲಿಟ್ಟು ಸುಡಬೇಕು. ಸುಡೋದು ಅಂದರೆ ಎಲ್ಲ ಕಡೆಗೂ ತಿರುಗಿಸಿ ನೀಟಾಗಿ ಸುಟ್ಕೋಬೇಕು. ತುಂಬ ಏನು ಕಪ್ಪಗೆ ಅಥವಾ ಸುಟ್ಟು ಹೋಗಬೇಕು ಅಂತಲ್ಲ, ನೀಟಾಗಿ ಎಲ್ಲ ಕಡೆಗೆ ಬೇಯೋ ಥರ ಅದನ್ನ ಸುಟ್ಕೊಂಡ್ರೆ ಸಾಕಾಗುತ್ತೆ. ಈ ಥರ ತಿರುಗಿಸಿ ತಿರುಗಿಸಿ ನೀಟಾಗಿ ಎಲ್ಲ ಕಡೆಗೂ ಅದು ಬೇಯೋ ಥರ ಸುಟ್ಕೊಂಡಿದ್ದೀನಿ ನಾನು. ಈ ಗೊಜ್ಜು ತುಂಬ ಚೆನ್ನಾಗಾಗುತ್ತೆ. ಉಪ್ಪಿನಕಾಯಿ ಚಟ್ನಿ ಗೊಜ್ಜು ಥರ ಸೈಡಲ್ಲಿ ಹಾಕ್ಕೊಂಡು ತಿನ್ಬೋದು. ಬಿಸಿ ಬಿಸಿ ಅನ್ನ ಜೊತೆಗಂತೂ ತುಂಬ ಚೆನ್ನಾಗಿರುತ್ತೆ. ಈಗ ಹಾಗಲಕಾಯಿ ಸುಟ್ಟಾಗಿದೆ. ಅದಕ್ಕೊಂದು ಮಸಾಲೆ ಖಾರ ರೆಡಿ ಮಾಡ್ಕೊಳ್ಳೋಣ. ಕುಟ್ಟಾಣಿಗೆ ಒಂದು ನಾಲ್ಕೈದು ಬೆಳ್ಳುಳ್ಳಿ ಎಸಳು, ಖಾರ ಇರೋ ಒಂದು ಐದಾರು ಹಸಿಮೆಣಸಿನ್ಕಾಯಿ. ಜೀರಿಗೆ ಮೆಣಸು ಹಾಕಿದ್ರೆ ತುಂಬ ಚೆನ್ನಾಗಾಗುತ್ತೆ. ಜೀರಿಗೆ ಮೆಣಸು ಎಲ್ಲ ಕಡೆಗೂ ಸಿಗೋದಿಲ್ಲ, ಹಾಗಾಗಿ ಹಸಿಮೆಣಸಿನ್ಕಾಯಲ್ಲಿ ತೋರಿಸ್ತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಹುಣಸೆ ಹಣ್ಣು, ರುಚಿಗೆ ತಕ್ಕಷ್ಟು ಕಲ್ಲುಪ್ಪು, ಇದಿಷ್ಟನ್ನು ಹಾಕ್ಕೊಂಡು ನೈಸಾಗಿ ಜಜ್ಕೋಬೇಕು. ಉಪ್ಪು ಹುಳಿ ಖಾರ ಕರೆಕ್ಟಾಗಿ ಬ್ಯಾಲೆನ್ಸ್ ಆದರೆ ಹಾಗಲಕಾಯಿ ಕಹಿ ಕೂಡ ಹೊಡೆದೋಗುತ್ತೆ. ನಾವು ಗೊಜ್ಜು ತಿನ್ನಬೇಕಾದ್ರೆ ನಾವೇನೋ ಹಾಗಲಕಾಯಿ ತಿಂತಾಯಿದ್ದೀವಿ ಅಂತಲೇ ಗೊತ್ತಾಗಲ್ಲ. ಸಾಮಾನ್ಯವಾಗಿ ಹಾಗಲಕಾಯಲ್ಲಿ ನಾವು ಏನು ಡಿಶ್ ಮಾಡ್ತೀವಲ್ವ, ಅದೆಲ್ಲದಕ್ಕಿಂತ ಇದರ ರುಚಿ ತುಂಬ ಡಿಫ್ರೆಂಟಾಗಿರುತ್ತೆ, ತುಂಬಾ ಚೆನ್ನಾಗಿ ಕೂಡ ಇರುತ್ತೆ. ನೋಡಿ, ಈ ಥರ ಇದನ್ನು ಚೆನ್ನಾಗಿ ಜಜ್ಜಿ ನೈಸ್ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ಸುಟ್ಟಿರೋ ಹಾಗಲಕಾಯಿ ಇತ್ತಲ್ಲ, ಅದನ್ನು ಸ್ವಲ್ಪ ದೊಡ್ಡ ದೊಡ್ಡ ಕಟ್ ಮಾಡ್ಕೊಂಡಿದ್ದೀನಿ. ಅದನ್ನು ಈ ಕುಟ್ಟಿರೋ ಮೆಣಸಿನ್ಕಾಯಿ ಹುಣಸೆ ಹಣ್ಣಿನ ಪೇಸ್ಟ್ ಜೊತೆಗೆ ಸೇರಿಸ್ಕೊಂಡು ಕುಟ್ಕೋಬೇಕಾಗತ್ತೆ. ಹಾಗಲಕಾಯಿನೇನು ತುಂಬ ನೈಸಾಗಿ ಕುಟ್ಟಬೇಕು ಅಂತಿಲ್ಲ, ಈ ಪೇಸ್ಟ್ ಮಾತ್ರ ನೈಸ್ ಆದರೆ ಸಾಕು. ಹಾಗಲಕಾಯಿ ಒಂದು ಸ್ವಲ್ಪ ತರಿ ತರಿಯಾಗೇ ಇರಲಿ. ಈಗ ಇದನ್ನು ಸೇರಿಸಿ ಚೆನ್ನಾಗಿ ಕುಟ್ಕೊಂಡ್ರೆ ನಮ್ಮ ಹಾಗಲಕಾಯಿ ಕುಟ್ಟು ಬಜ್ಜಿ ರೆಡಿ ಆಗುತ್ತೆ. ಈ ಬಜ್ಜಿ ಅಥವಾ ಗೊಜ್ಜಿಗೆ ಒಗ್ಗರಣೆ ಹಾಕೋದು ಏನು ಬೇಡ, ಇಷ್ಟೇ ಸಿಂಪಲ್ಲಾಗಿ ತುಂಬ ಚೆನ್ನಾಗಾಗುತ್ತೆ. ಖಂಡಿತವಾಗ್ಲೂ ಎಲ್ಲರೂ ಟ್ರೈ ಮಾಡಿ ನೋಡಿ. ಹಾಗಲಕಾಯಿ ಇಷ್ಟಪಡದಿರೋರು ಕೂಡ ತುಂಬ ಖುಷಿಯಿಂದ ತಿಂತಾರೆ. ಉಪ್ಪು ಹುಳಿ ಖಾರ ಕಹಿ ಎಲ್ಲದೂ ಬ್ಯಾಲೆನ್ಸ್ ಆಗಿರೋದ್ರಿಂದ. ಹಾಗೆ ಈ ಬಜ್ಜಿನ ಹಾಗಲಕಾಯಿ ಸುಟ್ಟು ಮಾಡೋದ್ರಿಂದ ಅದ್ರ ಘಮನೇ ಬೇರೆ ಥರ ಬರುತ್ತೆ. ಅದು ತಿಂತಾ ಇದ್ದರೆ ಅದ್ರದ್ದು ಖುಷಿನೇ ಬೇರೆ ಅನಿಸುತ್ತೆ. ಖಂಡಿತವಾಗ್ಲೂ ಎಲ್ಲರೂ ಟ್ರೈ ಮಾಡಲೇಬೇಕಾಗಿರೋ ರೆಸಿಪಿ ಇದು. ಹಳೆ ಕಾಲದ ಕೆಲವು ರೆಸಿಪಿಗಳು ಹಾಗೆ ಅಲ್ವಾ, ನಾವು ಏನೇನೋ ಮಾಡಿ ಸರ್ಕಸ್ ಮಾಡಿ ಅಡುಗೆ ಮಾಡಿರ್ತೀವಿ, ಅದ್ರಿಗಿಂತ ಸಿಂಪಲಾಗಿ ಮಾಡೋ ಕೆಲವು ಅಡುಗೆಗಳು ತುಂಬಾ ಚೆನ್ನಾಗಿರತ್ತೆ.
ಅದೇ ಥರದ್ದೊಂದು ರೆಸಿಪಿ ತೋರಿಸ್ಕೊಟ್ಟಿದ್ದೀನಿ. ಖಂಡಿತ ಎಲ್ಲರೂ ಮಾಡಿ ನೋಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಈ ರೆಸಿಪಿನ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಕೂಡ ಮರಿಬೇಡಿ. Thank you so much. Subscribe ಮಾಡದೆ ಹೋಗ್ಬಿಡಿಪ್ಪ, ಆಗಾಗ ಬರ್ತಾ ಇರಿ ನಮ್ಮ ಮನೆಗೆ.